ನಮಸ್ಕಾರ ಕರುನಾಡ ಜನತೆಗೆ, ನಾನು ನಿಮ್ಮ motox_kannadiga from Mysuru.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇದೇ ಫಸ್ಟ್ ನನ್ನ ಮೋಟೋ ಬ್ಲಾಗಿಂಗ್ ಕಂಟೆಂಟ್ ಗುರು. ಏನಪ್ಪ ವಿಷಯ ಅಂದರೆ, ನಾಳೆ ಮಾರ್ನಿಂಗ್ ಬಂದು ಕೇರಳಗೆ ಬೈಕ್ ರೈಡ್ ಹೋಗ್ತಾ ಇದ್ದೀವಿ ಗುರು. ಕೇರಳದಲ್ಲಿ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಎಲ್ಲನೂ ಒಂದು ಕಂಟೆಂಟ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ನಿಮ್ಮ ಕನ್ನಡದ ಕಂದನಿಗೆ ಸಪೋರ್ಟ್ ಮಾಡಿ.
The next day.
Morning 5ಗೆ ಮೈಸೂರು ಬಿಡ್ತಾ ಇದ್ದೀವಿ ಗುರು. ಫಸ್ಟ್ ಪ್ಲೇಸ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಹುಡುಗರೆಲ್ಲ ಪೀಕ್ ಹತ್ತೋಣ ಅಂದರು. ಅದಕ್ಕೋಸ್ಕರ ಕರ್ನಾಟಕ ಮತ್ತು ಕೇರಳ ಬಾರ್ಡ್ರಲ್ಲಿರೋ ಪೈತಲ್ಮಲ ವ್ಯೂ ಪಾಯಿಂಟ್ ಅನ್ನೋ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಗುರು. ನಮಗೂ ಗೊತ್ತಿಲ್ಲ ಹೆಂಗಿದೆ ಪೀಕ್ ಏನು ಅಂತ. ಗೂಗಲ್ ರಿವ್ಯೂ ನೋಡ್ಕೊ ಹೋಗ್ತಾ ಇದ್ದೀವಿ. ಹೆಂಗಿದೆ ಪೀಕು ಅಂತ ನಾನು ಎಕ್ಸ್ಪ್ಲೋರ್ ಮಾಡ್ಕೊಡ್ತೀನಿ ನಿಮಗೆ. ಮಾರ್ನಿಂಗ್ 7:30 ಆಗಿದೆ. ನಮ್ಮ ಹುಡುಗರೆಲ್ಲ ತುಂಬ ಹೊಟ್ಟೆ ಹಸಿ ಅಂತಿದ್ದಾರೆ. ಇವಾಗ ವಿರಾಜಪೇಟೆ ಬಿಟ್ಟು ಇನ್ನೇನು ಸ್ವಲ್ಪ ದೂರ ಕೇರಳ ಹೋಗ್ತಾ ಇದ್ದೀವಿ. ಊಟಕ್ಕೆ ಪ್ಲ್ಯಾನ್ ಮಾಡಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇಲ್ಲಿ ಬರೋ ಲೋಕಲ್ನ ಕೇಳಿದೋಗ್ರು ಮುಂದೆ ಹೋಟ್ಲ್ ಇದೆಯಂತೆ, ಹೆಂಗಿದೆ ಊಟ ಅಂತ ಗೊತ್ತಿಲ್ಲ. ಹೋಟ್ಲಿಗೆ ಇವಾಗ ಹೋಗ್ತಾ ಇದ್ದೀವಿ ಎಲ್ಲರೂ ಊಟ ಮಾಡಲಿಕ್ಕೆ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಏನ್ ಗುರು ಊಟ 40-40 ರೂಪಾಯಿ ಹಾಕಿದ್ರಲ್ಲಪ್ಪ ಜಾಕು. ನಾವೇನಾರ ಇನ್ನೊಂದೆರಡು ಗ್ರೇವಿ ಬೇಕು ಅಂತ ಕೇಳ್ಕೊಂಡ್ಬಿಟ್ಟಿದ್ದೀವಿ.
ಗಾಯ್ಸ್, 500 ಚಿಲ್ಲರೆ ಕುಡಿದ್ಕೆ ಈ ಮಠ ಸೋಂಕಾಳನ್ನ ಚೋತ್ಕ ಬಂದ ನೀನು.
ಟಿಶ್ಯೂ ಪೇಪರ್ ಎತ್ಕೊಬರೋದು ಅನ್ಕೊಂಡೆ. ಟಿಶ್ಯೂ ಪೇಪರ್ ಹಿಂಗೆ ಎತ್ಕೊ ಯಾವನೋ ಮೀನ್ ತಿಂತಿರೋ ನೋಡ್ಕೊಂಡು ನಿಂತವ್ನೆ.
ಏನಿಲ್ಲ ಗಾಯ್ಸ್, ಪೂರಿ ಬಂದು 12 ರೂಪಾಯಿ ಅಂತೆ ಒಂದಕ್ಕೆ. ಆದರೆ ಗ್ರೇವಿ ಕೇಳಿರಲಿಲ್ಲ ರೇಟು. ನಮ್ಮ ಹುಡುಗ ಜೋಶಲ್ಲಿ ಎರಡೆರಡು ಬೌಲ್ ಗ್ರೇವಿ ತಿಂದ್ಬಿಟ್ಟ. ಒಂದು ಗ್ರೇವಿಗೆ 45 ರೂಪಾಯಿ ಅಂತೆ. ಟೈಮ್ ಬಂದು 10:15 ಆಗೈತೆ ಗಾಯ್ಸ್. ಇವಾಗ ಬಂದು ಪೀಕ್ ಹತ್ರ ರೀಚ್ ಆಗಿದ್ದೀವಿ. ಇವಾಗ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಬೇಕು.
ಹೇಳ್ರಪ್ಪ, ಪ್ರಕೃತಿ ಸೌಂದರ್ಯ ಸವಿಬೇಕು, ಪ್ರಕೃತಿ ಸೌಂದರ್ಯ. ಬೆಳಗ್ಗೆ ಬೆಳಗ್ಗೆ ಇಟ್ಟುಡ್ಕ ಮನ್ಕಳಮ್ಮ ಅಂದ್ರೆ
ಬೆಳಗ್ಗೆ ಒಂದ್ 90 ಕೊಡ್ಸಿರ್ಲ ಅಂತ ಕುಡ್ಕ ಮನಿಕತ್ತೀವಿ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನಾಯ್ತಪ್ಪ ಇಲ್ಲಿ?
ಇಲ್ಲಿಂದ 2 ಕಿಲೋಮೀಟರ್ಸ್ ಅಂತೆ ಗುರು ವ್ಯೂ ಪಾಯಿಂಟ್ಗೆ. ಇಲ್ಲಿ 70 ರುಪೀಸ್ ಕೊಟ್ಟು ಪರ್ ಹೆಡ್ ಟಿಕೆಟ್ ತೊಗೊಳ್ಬೇಕು. ಲಗೇಜ್ ಎಲ್ಲ ಇಲ್ಲೇ ಇಡಬೇಕು, ಏನು ಹಲೋ ಇರಲ್ಲ ಮೇಲಕ್ಕೆ.
ಬಾಟಲ್ ರಿಟರ್ನ್ ಎತ್ರ? ಟೂ ಬಾಟಲ?
Two bottles.
Two bottles.
ಅರ್ಧ ಖಾಲಿ, ಇನ್ನೊಂದು ಅರ್ಧ ಖಾಲಿ. ವಾಪಸ್ ತಗೊಬರ್ಬೇಕು.
ಯಾವನು ಫುಲ್ ಕುಡಿದ್ಬಿಟ್ಟು ಹೆಂಗ್ ಮಾತಾಡ್ತಾನೆ.
ಇಲ್ಲ ವ್ಯೂ ನಾವು ಇಲ್ಲ ಅಂದ್ರು 1.75 ಕಿಲೋಮೀಟರ್ ನಡೆದಿದ್ದೀವಿ. ಇನ್ನೊಂದು 2 ಕಿಲೋಮೀಟರ್ ಇರಬೇಕು. ಇನ್ನ ಒಂದ್ 2 ಕಿಲೋಮೀಟರ್ ಇರಬೇಕು.
ಇಲ್ಲೊಬ್ರು ಕೇರಳದವರು ವ್ಯೂ ಪಾಯಿಂಟ್ ಫೋಟೋ ತೋರಿಸಿದ್ರು. ಫೋಟೋ ನೋಡ್ಬಿಟ್ಟು ಎಲ್ಲ ವಾಪಸ್ ಹೋಗ್ತಾ ಇದೀವಿ. ಫೋಟೋ ನೀವು ನೋಡಿ.
ನೋಡು ಬರ. ಏ that private.
ಇಷ್ಟೇ ವ್ಯೂ.
ಯೂಟ್ಯೂಬರ್.
ಗಾಯ್ಸ್, ಏ ಏನು ನೋಡಕ್ ಬಂದವಳು? ನಾವು ಈ ಜೋಗ್ ಫಾಲ್ಸ್ ನೋಡಕ್ ಬಂದು.
Yeah, this is only waterfall. See. Love ಒಂದ್.
ಈ ಫಾಲ್ಸ್ ನೋಡೋಕ್ಕೆ ಮೈಸೂರಿಂದ ಕೇರಳವರೆಗೂ ಬಂದಿದ್ದೀವಿ. ಬಾಯ್ಸ್, ಇಲ್ಲೊಬ್ರು ಸಿಕ್ಕವ್ರೆ. ಬೆಸ್ಟ್ ಕಣ್ಣೂರಲ್ಲಿ ವಾಟರ್ ಪ್ಲೇಸ್ ಕೇಳ್ತಾ ಇದ್ದೀವಿ. ವೇಸ್ಟ್ ಆಯಿತು 70 ರೂಪಾಯಿ.
ಅಲ್ಲಿರೋ ಫಾರೆಸ್ಟ್ ಆಫೀಸರ್ ಹೇಳಿದ ಪ್ರಕಾರ ಪೀಕ್ 8 ಗಂಟೆಗೆ ಓಪನ್ ಆಗುತ್ತೆ ಗೈಸ್. ನಾವು ಲೇಟಾಗಿ ಬಂದವು, ಸ್ವಲ್ಪ 9ಗೆ ಓಪನ್ ಅಂದ್ಕೊಂಡು ನಾವು ಲೇಟಾಗಿ ಬಂದು. ಯಾರು ಬಂದರೆ ಬೇಗ ಬನ್ನಿ, ಒಂದು 7-8ಗೆ ಪೀಕ್ ಹತ್ತಕ್ಕೆ ಸ್ಟಾರ್ಟ್ ಮಾಡಿ. ಚೆನ್ನಾಗಿದೆ ಮಾತ್ರ ವ್ಯೂ ಪಾಯಿಂಟ್ ಅಂತ ಅನಿಸುತ್ತೆ. ಅಷ್ಟು ಬೆಳಗ್ಗೆ ಬೆಳಗ್ಗೆ ಹೋದರೆ ಒಂದು ಸ್ವಲ್ಪ ಫಾಗ್ ಇರುತ್ತೆ. ಆ್ಯಂಡ್ ಈ ಪ್ಲೇಸ್ಗೆ ನಾನು ಕೊಡೋ ರೈಟಿಂಗ್ಸ್ ಬಂದು 10 ಔಟ್ ಆಫ್ 7 ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ ಗಾಯ್ಸ್, ಹೆಂಗಿದೆ ಪ್ಲೇಸ್ ಅಂತ. ಈ ಪ್ಲೇಸು ಚೆನ್ನಾಗೇ ಇತ್ತು, ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿ ಎಲ್ಲರಿಗೂ ಅಂತ ಹೇಳ್ತಾ ಕೀಪ್ ವಾಚಿಂಗ್ ಗಾಯ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.